ಮುಳುಗದಿರು ಜೀವನದ ತೆರೆಯ ಮೇಲೆ ಈಜುತ್ತಿರು, ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ. ಕಳವಳಂಬಡದ ನಡೆ ಕಡೆಯ ಕರೆ ಬಂದೊಂದು ಮಿಳಿತನಿರು ವಿಶ್ವದಲ್ಲಿ ಮಂಕುತಿಮ್ಮ.
ಪಾದವನ್ನಿಟ್ಟ ನೆಲೆ ಸುಕ್ಷೇತ್ರ, ಜಲವೇ ಪಾವನಿ ತೀರ್ಥ, ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಮೈಲಾರಿ ಉಕ್ತಿ ನೆನ್ಕೊಳ್ತಾ.
ಮತ್ತು ಹೊಳಗುಂದಿ ಬಾವೇಳಿ ಪೂಜ್ಯರಾದಂಥ ಸ್ವಾಮೀಜಿಗಳಿಗೆ ಸ್ವಾಗತ ಕೋರುತ್ತಾ, ಅದೇ ರೀತಿ ಹಾಗೂ ಜೆಎಫ್ಡಿ ಮಧುಸೂದನ್ ನವಡಪ್ತರ್, ವಲಯ ಉಪಾಧ್ಯಕ್ಷರು, ರೀಜನ್ ಎ, ಇವರಿಗೂ ಕೂಡ ಸ್ವಾಗತ ಕೋರುತ್ತಾ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ, ನಿಮಗೆಲ್ಲರಿಗೂ ಸ್ವಾಗತ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಇಂದು ಮಧ್ಯ ವಾರ್ಷಿಕ ವಲಯ ಸಮ್ಮೇಳನ 2025ರ ಜೆಸಿಐ 2025ರ ಪಾಂಚಜನ್ಯ ಶ್ರೀಮತಿ ರುದ್ರಾಂಬ ಎಂಪಿ ಪ್ರಕಾಶ್ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಜರುಗಿತು. ಜೆಸಿಐ ಹೂವಿನಹಡಗಲಿ ರಾಯಲ್ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಶಬ್ರ ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಟ್ಟಿಮನಿ ಹಿರೇಮಠ, ಅಳವಂಡಿ, ಹೊಳಗುಂದಿ ಬಾವಿಯಲ್ಲಿ ಇವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಂಖ ಏನು ಪಾಂಚಜನ್ಯ ಎನ್ನುವಂತಹ ಒಂದು ಹೆಸರಿನಲ್ಲಿ ಉದ್ಘಾಟನೆಗೊಂಡಂತಹ ಕಾರ್ಯಕ್ರಮ ಶಂಖವನ್ನು, ಪಾಂಚಜನ್ಯವನ್ನು ಊದುವುದರ ಮೂಲಕ ಜೆಸಿಐ ಸೆನೆಟರ್ ಗೌರೀಶ್ ಭಾರ್ಗವ್ ಕೆಬಿ, ವಲಯಾಧ್ಯಕ್ಷರು, ವಲಯ 24 ಜೆಸಿಐ ಭಾರತ ಇವರು ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದರು. ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಹೂವಿನಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಕೃಷ್ಣ ನಾಯ್ಕ್ ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ಜೆಸಿಐ ತನ್ನ ಉತ್ತಮ ಧ್ಯೇಯೋದ್ದೇಶಗಳಿಂದ ಬಹುವರ್ಷಗಳಿಂದ ಭಾರತದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಧ್ಯೇಯೋದ್ದೇಶಗಳು ಉತ್ತಮವಾಗಿರೋದ್ರಿಂದ ಬಹಳಷ್ಟು ಗಟ್ಟಿ ಬೇರುಗಳಿಂದ ಸಂಘಟನೆ ಬಲಿಷ್ಠಗೊಳ್ತಾ ಇದೆ, ಯುವಕರನ್ನು ತನ್ನತ್ತ ಸೆಳೀತಾ ಇದೆ ಎನ್ನುವಂತಹ ಒಂದು ಆಶಾಭಾವನೆಯ ಆತ್ಮವಿಶ್ವಾಸದ ಮಾತುಗಳನ್ನಾಡಿದರು ಶಾಸಕರಾದಂತಹ ಕೃಷ್ಣ ನಾಯ್ಕ್ ಅವರು.
ಜೆಸಿಐ ತನ್ನ ಉತ್ತಮ ಧ್ಯೇಯೋದ್ದೇಶಗಳನ್ನು ಹೊಂದಿದೆ. ಸಂಸ್ಥೆಯ ಮುಖ್ಯ ಉದ್ದೇಶ ಯುವ ಜನತೆಯಲ್ಲಿ ಗುಣಾತ್ಮಕ ಬದಲಾವಣೆ ಸೃಷ್ಟಿಸಿ ಸದೃಢಗೊಳಿಸಲು ಅಭಿವೃದ್ಧಿಯ ಅವಕಾಶಗಳನ್ನು ಒದಗಿಸುವಂತಹದ್ದು ಒಂದು ಈ ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ. ನನ್ನ ಉದ್ದೇಶ ಮತ್ತು ಈ ಸಂಸ್ಥೆಯ ಉದ್ದೇಶ ಒಂದೇ ಆಗಿರುವುದರಿಂದ ಈ ಸಂಸ್ಥೆಯ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. ನಾಳೆ ನನ್ನ ಜನ್ಮದಿನಾಚರಣೆ. ಜನ್ಮದಿನಾಚರಣೆ ಅಂಗವಾಗಿ ನಾನು ಇಲ್ಲೊಂದು ಉದ್ಯೋಗ ಅವಕಾಶಕ್ಕಾಗಿ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ನಿರುದ್ಯೋಗಿಗಳಿಗೆ ಆ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಸಹಕಾರ ನೀಡಬೇಕು ಎನ್ನುವಂತಹ ಒಂದು ವಿನಂತಿಯನ್ನು ಮಾಡಿಕೊಂಡರು. ಜೆಸಿಐ ವಲಯದ ಎಲ್ಲ ಸದಸ್ಯರಿಗೂ ಕೂಡ ಶಾಸಕರಾದಂತಹ ಕೃಷ್ಣ ನಾಯ್ಕ್ ಅವರು ಏನು ಒಂದು ಶ್ರೀಗಳು ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅತ್ಯಂತ ಒಂದು ಉತ್ತಮ ಕಾರ್ಯ, ಉತ್ತಮ ಉದ್ದೇಶಗಳನ್ನು ಹೊಂದಿರುವಂತಹ ಕಾರ್ಯ, ಯಶಸ್ವಿಯಾಗಲಿ ನಿಮ್ಮ ಕಾರ್ಯಕ್ರಮ ಎನ್ನುವಂತಹ ಒಂದು ಆಶಯವನ್ನು ಕೂಡ ವ್ಯಕ್ತಪಡಿಸಿದರು. ಈ ಒಂದು ಆರಂಭದಲ್ಲಿ ಶ್ರೀಯುತ ಬಸವರಾಜ್ ದಿಂಡೂರವರ ವ್ಯಕ್ತಿ ಪರಿಚಯವನ್ನು ಎಚ್.ಕೆ. ಮಹೇಶ್ ಅವರು ಮಾಡಿಕೊಟ್ರು. ಶಾಸಕರಾದಂತಹ ಕೃಷ್ಣ ನಾಯಕರವರ ವ್ಯಕ್ತಿ ಪರಿಚಯವನ್ನು, ಅವರ ಸಾಧನೆಯನ್ನು ಮಹಾಬಲೇಶ್ ದಿವಾಕರ್ ಅವರು ಮಾಡಿಕೊಟ್ರು. ಜೆಸಿಐ ಅಧ್ಯಕ್ಷರಾದಂತಹ ವಿನಾಯಕ್ ಕೋಡಿಹಳ್ಳಿ ಅವರು ಎಲ್ಲ ಗೌರವಾನ್ವಿತರನ್ನು ಸ್ವಾಗತಿಸಿದರು.
ಚುನಾವಣೆಯನ್ನು ಅವರು ಬಿಜೆಪಿಯಿಂದ ಶಾಸಕರಾಗಿ ಆಯ್ಕೆಯಾಗಿರುವುದು ನಮಗೆಲ್ಲರಿಗೂ ಹೆಮ್ಮೆ. ರಾಜ್ಯದಲ್ಲಿ ವಿರೋಧ ಪಕ್ಷ ಆಡಳಿತವಿದ್ದರೂ ಸಹ ತಮ್ಮ ಕ್ಷೇತ್ರ ತಮ್ಮದೇ ಆದ ಚಾಣಕ್ಯತನದಿಂದ ಕಾಮಗಾರಿಗಳನ್ನು, ಅನುದಾನಗಳನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ಕಾರ್ಯಗಳನ್ನು ಶ್ರಮಿಸುತ್ತಿದ್ದಾರೆ. ಕ್ಷೇತ್ರದ ಸದಾ ಜನಸೇವೆ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾ ನಮ್ಮ ಕ್ಷೇತ್ರದ ಜನಮನದ ಮನವನ್ನು ಗೆದ್ದ ಮಗನಾಗಿದ್ದಾರೆ. 2 ವರ್ಷದ ತಮ್ಮ ಕ್ಷೇತ್ರದ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬರದಂತೆ ಎಲ್ಲರ ಮನ ಗೆದ್ದು ಹೆಸರು ಗಳಿಸಿ ಕೀರ್ತಿ ಇವರದ್ದಾಗಿದೆ. ಇವರು ಎಲ್ಲ ಬಡ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗಬಾರದೆನ್ನುವ ಗುರಿಯನ್ನು ಇಟ್ಟುಕೊಂಡು ಕ್ಷೇತ್ರದಲ್ಲಿನ ಸರ್ಕಾರಿ ಶಾಲೆಗಳಿಗೆ ನಿರಂತರ ಭೇಟಿ ನೀಡಿ ಅಲ್ಲಿರುವ ಕುಂದುಕೊರತೆಗಳನ್ನು ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಂತಿದ್ದು ಸ್ಥಳದಲ್ಲಿಯೇ ಸರಿಪಡಿಸುವಂತೆ ಸೂಚಿಸಿ ಇವರ ಸ್ವಭಾವ ಎಲ್ಲ ಮಕ್ಕಳಿಗೂ ಗಮನಾರ್ಹ. ಆಧುನಿಕ
ಕಷ್ಟಗಳು ಬಂದಾಗ, ಹೋರಾಟಗಳು ಇದ್ದಾಗ ಈ ಸ್ವರ ನಮಗೆ ಒಂದು ಹುರುಪನ್ನು ಕೊಟ್ಟು ಇನ್ನೂ ಹೆಚ್ಚಿನ ಯಶಸ್ಸನ್ನು ಕಾಣಲಿಕ್ಕೆ, ಹೋರಾಟವನ್ನು ಮುಂದುವರಿಸೋದಕ್ಕೆ, ಜಯವನ್ನ ಜೀವನದಲ್ಲಿ ಸಾಧಿಸಲಿಕ್ಕೆ ನಮ್ಮ ಅಧ್ಯಕ್ಷರ ಪೀರಿಯಡ್ ಅಲ್ಲಿ ನಾವು ಘಟಕಗಳಲ್ಲಿ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಕಷ್ಟಗಳನ್ನು ದಾಟಿ ಮುನ್ನಡೆದು ಒಂದು ಸಕ್ಸಸ್ ಅನ್ನ ಮುಟ್ಟೋದಕ್ಕೆ ಇದೊಂದು ಎನರ್ಜಿ ಆಗಲಿ. ಇಲ್ಲಿಂದ ಇನ್ನೊಂದು ಹೊಸ ಎನರ್ಜಿ ನಿಮ್ಗಳಿಗೆ ಬರಲಿ. ನೀವುಗಳು ಇನ್ನೊಂದು ಹೊಸ ಎನರ್ಜಿನ ತಗೊಂಡು ನಿಮ್ಮ ಘಟಕಗಳಿಗೆ ಹೋಗಿ, ನಿಮ್ಮ ಊರುಗಳಿಗೆ ಹೋಗಿ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಿ, ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡಿ, ಉತ್ತಮ ನಾಯಕರನ್ನು ಬೆಳೆಸೋದ್ರ ಮುಖಾಂತರ, ಉತ್ತಮ ಸಮಾಜವನ್ನು ಕಟ್ಟೋದ್ರ ಮುಖಾಂತರ ವಿಶ್ವಶಾಂತಿಯನ್ನು ಹರಡೋಣ ಅಂತ ಹೇಳ್ತಾ.
ತದನಂತರ ಮೆಕ್ಸಿಕೋ, ಇಂಗ್ಲೆಂಡ್, ವಿವಿಧ ರಾಷ್ಟ್ರಗಳಲ್ಲಿ ಸ್ಥಾಪನೆ ಆಯಿತು. 1949ರಲ್ಲಿ ಮೊದಲ ಬಾರಿಗೆ ಕಲ್ಕತ್ತಾದಲ್ಲಿ, ಇಂಡಿಯಾದಲ್ಲಿ ಸ್ಥಾಪನೆ ಆಯಿತು, ದೆಹಲಿಯಲ್ಲಿ ಸ್ಥಾಪನೆ ಆಯಿತು. ಇವತ್ತು ಸುಮಾರು 25 ವಲಯಗಳಲ್ಲಿ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ 3 ವಲಯ ಇದ್ದಾವೆ. ಇದು ನಮ್ಮ 24ನೇ ವಲಯ. ಈ ನಮ್ಮ 24ನೇ ವಲಯದಲ್ಲಿ ಇವತ್ತು ನಮ್ಮ ಹೂವಿನಡಗಲಿ JCI team ಹೇಗಿದೆ ಅಂತಂದರೆ, ಮೂಲ ಉದ್ದೇಶ ಏನು ಹೇಳುತ್ತೋ, Young India, empowering India. ಅದೇ ರೀತಿ ನನಗೆ ಇನ್ವಿಟೇಷನ್ ಕೊಡೋಕೆ ಮನೆಗೆ ಬಂದಾಗ ಅದು ನೋಡ್ತಾ ಇದ್ರೆ ನನಗೆ ಭಾಳ ಹೆಮ್ಮೆ ಆಯಿತು. ಅವ್ರು ನೋಡಿ ನನಗೆ ಆ ಸೆಲ್ಫ್ ಎನರ್ಜೆಟಿಕ್ ಆಗಿಬಿಟ್ಟೆ ಆ ಸ್ಥಳದಲ್ಲಿ. ನಾನು ಕೂಡ ಶಾಸಕನಾಗಿ ಬರ ಅವಶ್ಯಕತೆ ಏನು ಇದ್ದಿದ್ದಿಲ್ಲ ಈ ಹೂವಿನಡಗಲಿಗೆ. ನಾನು ನನ್ನದೇ ಆದಂಥ ಗುರಿಗಳನ್ನ ಇಟ್ಕೊಂಡು, ನನ್ನದೇ ಆದಂಥ ಕನಸುಗಳು ಕಟ್ಕೊಳ್ತಾ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ನನ್ನ ಜೀವನದ ಗುರಿಗಳನ್ನು ಒಂದೊಂದೊಂದೊಂದೊಂದಾಗಿ ಆ ದೇವರ ಆಶೀರ್ವಾದ ಮತ್ತು ತಂದೆ ತಾಯಿ ಆಶೀರ್ವಾದ ಮತ್ತು ನನಗೆ ಸಹಕರಿಸಿದ ಎಲ್ಲ ಹಿರಿಯರ ಆಶೀರ್ವಾದದಿಂದ ನನ್ನ ಗ್ರಾಜ್ಯುಯೇಷನ್ ಮುಗಿಸಿದೆ ಬೆಂಗಳೂರು PS ಕಾಲೇಜಲ್ಲಿ. ಇವತ್ತು PS university ಅಂತ ಆಗಿದೆ. ಕರ್ನಾಟಕದಲ್ಲಿ ಟಾಪ್ 2-3 ಕಾಲೇಜಲ್ಲಿ ಇದು ಬರುತ್ತೆ. ಆ ಸಮಯದಲ್ಲಿ ಟಾಪ್ ಕಾಲೇಜ್ ಇತ್ತು. ನನ್ನ ಗುರಿ ಟಾಪ್ ಕಾಲೇಜಲ್ಲೇ ಓದಬೇಕಂತೇಳಿ. ತದನಂತರ ನಮ್ಮ ಮಹಾಬಲೇಶ್ ಅಣ್ಣವ್ರು ಹೇಳ್ದಂಗೆ ಜಿಂದಾಲಲ್ಲಿ ಕೆಲಸ ಮಾಡಿದೆ. ಇಂಜಿನಿಯರಿಂಗ್ ಓದೋ ಸಮಯದಲ್ಲಿ ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣ ಸುಮಾರು 90% ನನ್ನ ಸ್ನೇಹಿತರೆಲ್ಲರೂ MS ಮಾಡೋಕ್ಕೆ ವಿವಿಧ ರಾಷ್ಟ್ರಗಳಿಗೆ ಹೋದರು. ನಾನು ಕೂಡ MS ಮಾಡಬೇಕು ಅಂತೇಳಿ ಆಸೆ ಇತ್ತು. ಆದರೆ ಆರ್ಥಿಕ ಸ್ಥಿತಿ ಕಾರಣ ನನಗೆ MS ಮಾಡಲಿಕ್ಕೆ ಆಗಲಿಲ್ಲ. ನಾನು ಗ್ರಾಜ್ಯುಯೇಷನ್ ಮುಗಿಸ್ಕೊಂಡು ನೇರವಾಗಿ ಕೆಲಸಕ್ಕೆ ಬಂದೆ. ಅದರಿಂದ ಏನೊಂದು ದುಡ್ಕೊಂಡು ಮುಂದೆ ನೋಡೋಣ ಅಂತೇಳಿ. ಅದಾದಮೇಲೆ ಸುಮಾರು 5-6 ವರ್ಷ ಜಿಂದಾಲಲ್ಲಿ ಕೆಲಸ ಮಾಡಿದೆ. ಚಿಕ್ಕ ಸಮಯದಲ್ಲಿ, ಸಣ್ಣ ವಯಸ್ಸಲ್ಲಿ ಒಂದು ಡಿಪಾರ್ಟ್ಮೆಂಟ್ HOD ಆದ ನಾನು. ಅದಾದಮೇಲೆ ನಾವು ಯಾವ ದೇಶದ ಟೆಕ್ನಾಲಜಿ ಬಳಸ್ಕೊಂಡು ಜಿಂದಾಲಲ್ಲಿ ಕೆಲಸ ಮಾಡ್ತಾ ಇದ್ವಿ, ಆ ದೇಶದ ಟೆಕ್ನಾಲಜಿ ಸರಬರಾಜು ಏನು ಮಾಡಿದರು, ಅವರು ವಿಸಿಟ್ ಮಾಡಿ ಯಾವ ರೀತಿ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಂತೇಳಿ ಬಂದಾಗ ಅವರು ನನ್ನ ಕೆಲಸ ಕಾರ್ಯಗಳನ್ನ ನೋಡಿ ಅವರೇ ನನ್ನ ಮನೆಗೆ ಬಂದು ನನಗೆ ಮುಕ್ತ ಆಹ್ವಾನ ಕೊಟ್ಟರು. ತಾವು ನಮ್ಮ
ನಮಗೇನು ಅನ್ಸಕ್ ಕುಂತೈತಿ ಅಂತಂದ್ರ, ಸ್ವರ್ಗದ ಕಲ್ಪನೆ ಎಲ್ಲರೂ ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಆದರೆ ಹೂವಿನ ಹಡಗಲಿಯಲ್ಲಿ ಸ್ವರ್ಗವನ್ನ ನಿರ್ಮಾಣ ಮಾಡಿರುವಂತಹ ಕಾರ್ಯಕ್ರಮ ಯಾವುದು ಅಂತಂದ್ರೆ ಜೆಸಿಐ ಕಾರ್ಯಕ್ರಮ ಎನ್ನುವಂಥದ್ದನ್ನ ಅಭಿಮಾನಪೂರ್ವಕವಾಗಿ ಹೇಳಬೇಕಾಗ್ತದೆ. ಪ್ರತಿಯೊಬ್ಬರೂ ಕೂಡ ಜೀವನದ ಹೋರಾಟದಲ್ಲಿ ತಲ್ಲೀನರಾಗಿದ್ದಾರೆ. ಎಲ್ಲರೂ ಕೂಡ ತಮ್ಮ ಗುರಿಯತ್ತ ಗಮನವನ್ನ ಇರಿಸಿಕೊಂಡು ಗುರಿಯನ್ನ ಮುಟ್ಟಬೇಕು ಎನ್ನುವಂತಹ ಆತುರತೆಯಲ್ಲಿ ಪ್ರತಿಯೊಬ್ಬರ ಓಟ ನಡೆದುಕೊಂಡು ಬರ್ತಾ ಇದೆ. ನಮ್ಮ ಸಲುವಾಗಿ ಸೂರ್ಯನೂ ಕೂಡ ಕಾಯೋದಿಲ್ಲ, ಚಂದ್ರನೂ ಕೂಡ ಕಾಯೋದಿಲ್ಲ. ನಮಗೆ ನಿತ್ಯ ಗಾಳಿಯನ್ನ ಕೊಡುವಂತಹ ವಾಯು ಗಾಳಿಯೂ ಕೂಡ ನಿಲ್ಲೋದಿಲ್ಲ. ಮುಖ್ಯವಾಗಿ ಸಮಯವೂ ಕೂಡ ನಮ್ಮನ್ನ ಕಾಯ್ದುಕೊಂಡು ಕುಳಿತುಕೊಳ್ಳೋದಿಲ್ಲ. ಸಮಯ, ಸಾಧನೆ, ಹೋರಾಟ ಇದೆಲ್ಲ ಯಾರ ಸ್ವತ್ತು ಅಂತಂದ್ರೆ ಸಾಧಕರ ಸ್ವತ್ತಾಗ್ತದೆ. ಜೆಸಿಐ ಈ ಒಂದು ಸಂಸ್ಥೆ ನಿಮ್ಮೆಲ್ಲರನ್ನು ಸಾಧಕರನ್ನಾಗಿ ನಿರ್ಮಾಣ ಮಾಡಿದೆ ಎನ್ನುವಂಥದ್ದನ್ನ ಬಹಳ ಅಭಿಮಾನಪೂರ್ವಕವಾಗಿ ಹೇಳಬೇಕಾಗ್ತದೆ. ಒಬ್ಬ ಹುಡುಗ, ಎಲ್ಲರೂ ಕೂಡ ಬಾಲ್ಯದಲ್ಲಿ ಆಟವನ್ನ ಪಾಠವನ್ನ ಆಡಿ ಕೇಳಿ ಕಲ್ತಂತವರೇ. ಪ್ರತಿಯೊಬ್ಬರು ಕೂಡ ತಮ್ಮ ಬಾಲ್ಯವನ್ನ ನೆನಪಿಸಿಕೊಂಡಾಗ ಆಟ ಪಾಠಗಳಲ್ಲಿ ತಮ್ಮ ಬದುಕನ್ನ, ಆ ಕ್ಷಣಗಳನ್ನ ಕಳೆದಿರುವಂತವರೇ. ಒಂದು ಹುಡುಗ ಆಟವನ್ನ ಆಡಿ ಮನೆಗೆ ಬಂದ, ಬಹಳ ಹಸಿವಾಗಿತ್ತು. ಹಸಿವಿನ ಬೆಲೆ ಏನನ್ನೋದು ನಿಮಗೆಲ್ಲ ಗೊತ್ತೈತಿ. ಪಾಪ ನೀವೆಲ್ಲ ಈಗ ಸ್ವೀಟ್ ತಿಂದು ಕುಂತೀರ ಹೌದಲ್ಲ, ನಿಮ್ಗೆ ಹಸಿವಾಗಬಾರ್ದು ಅನ್ನೋದಕ್ಕೆ ಸ್ವೀಟ್ ಕೊಟ್ಟಾರ ಅವರು. ಆ ಹುಡುಗನಿಗೆ ಹಸಿವಾಗಿತ್ತು. ಹಸಿದವರು ಮುಂದೆ ಏನು ಮಾತಾಡಬಾರ್ದಂತ ಒಂದು ಗಾದೆ ಇದೆ. ಅವ್ರು ಹೆಂಗ ಕಾಣ್ತಿರ್ತಾರಪ್ಪ ಅಂದ್ರೆ ಹುಲಿ ಕಣ್ಣ ಕಾಣ್ತಿರ್ತಾರ ಅಂತ ಹೇಳ್ತಾರ. ಆ ಹುಡುಗ ಹಸಿದ್ ಬಂದಿದ್ನಲ್ಲ, ಆ ತಾಯಿ ಬಹಳ ಬಡತನ. ನಮ್ಮ ನಾಡಿನ ಯಾವುದೇ ಸಾಧಕರನ್ನ ನೀವು ತೆಗೆದುಕೊಳ್ಳ್ರಿ, ಯಾರು ಕೂಡ ಶ್ರೀಮಂತರ ಮನೆಯಲ್ಲಿ ಹುಟ್ಟಿಲ್ಲ, ಎಲ್ಲರೂ ಕೂಡ ಬಡತನವನ್ನೇ ಅನುಭವಿಸಿದವರು. APJ Abdul Kalam ಅವರಾಗಿರಬಹುದು, ಮದರ್ ತೆರೆಸಾ ಅವರಾಗಿರಬಹುದು, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಾಗಿರಬಹುದು, ಇವರೆಲ್ಲರೂ ಕೂಡ ದೊಡ್ಡ ದೊಡ್ಡ ಸಾಧಕರ ಅಂತ ಹೇಳಿ ಕರೆಸಿಕೊಂಡಿದ್ದಾರಲ್ಲ, ಅವರೆಲ್ಲರೂ ಕೂಡ ತಮ್ಮ ಬಾಲ್ಯವನ್ನ ಬಡತನದಲ್ಲಿಯೇ ಕಳೆದಿದ್ದಾರೆ. ಯಾರು ಶ್ರೀಮಂತಿಕೆ ಒಳಗೆ ಕಳೆದಿಲ್ಲ. ಕೆಲವೊಬ್ಬರಿಗೆ ಊಟದ ಕೊರತೆ ಇರ್ತದೆ, ಕೆಲವೊಬ್ಬರಿಗೆ ಬಟ್ಟೆ.